Hi friends, welcome back to my channel. ಇವತ್ತಿನ vlog ಶುರು ಮಾಡ್ತಾಯಿದ್ದೀನಿ. ಇದು ಭೀಮನ ಅಮಾವಾಸ್ಯೆ ದಿನದ vlog. ಇನ್ನು ಆಷಾಢ ಕಳೀತಿದ್ದಾಗೆ ಭೀಮನ ಅಮಾವಾಸ್ಯೆ ಅಂದರೆ ನಮ್ಮ ಈ ವರ್ಷದ ಹಬ್ಬಗಳು ಕಂಟಿನ್ಯೂಸ್ ಆಗಿ ಬರ್ತಾ ಹೋಗ್ತಾ ಇರ್ತವೆ. ಈ ಶ್ರಾವಣ ಮಾಸ ಬರ್ತಿದ್ರೆ ಅಂತ ಅಂದ್ರೇ, ಅಂದರೆ ಈ ಭೀಮನ ಅಮಾವಾಸ್ಯೆಯಿಂದನೇ ಶುರು ಆಗೋದು ಶ್ರಾವಣ ಮಾಸ. ಇದೊಂಥರ ನನ್ಗೆ ಪರ್ಸ್ನಲಿ ಇದೊಂಥರ ಪಾಸಿಟಿವ್ ವೈಬ್ ಥರ ಶುರು ಆಗ್ತಾ ಇರುತ್ತೆ. ಈ ಹೊರಗಡೆ ವಾತಾವರಣ ಅಂದರೆ ಕ್ಲೈಮೇಟ್ ಆಗಿರ್ಬೋದು, ಸೊ ಮತ್ತು ಹಬ್ಬಗಳು, ಏನೋ ಒಂದು ಗೊತ್ತಿಲ್ಲ, ಮನೆಯಲ್ಲಿ ಪೂಜೆ ಮತ್ತು ನಾನು ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ನೆನಪಾಗತ್ತೆ. ನಾನು ತುಂಬ ವರ್ಷಗಳಿಂದ ಶ್ರಾವಣ ಮಾಸ ಮಾಡೋದಾಗಲಿ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಾಗಲಿ, ಆಮೇಲೆ ಗಣಪತಿ ಹಬ್ಬ ಮಾಡೋದಾಗಲಿ, ಗಣೇಶನ ಕೂರ್ಸೋದಾಗಲಿ, ಅದೆಲ್ಲನೂ ಕಂಟಿನ್ಯೂ ಆಗಿ ಮಾಡ್ತಾ ಬರ್ತಾಯಿದ್ದೀನಿ ತುಂಬ ವರ್ಷಗಳಿಂದ. ಆದ್ದರಿಂದ ಈ ಕಂಟಿನ್ಯೂಸ್ ಆಗಿ ಹಬ್ಬಗಳು ಕೂಡ ಶುರು ಆಗುತ್ತೆ. ಮೊದಲನೇದಾಗಿ ಭೀಮನ ಅಮಾವಾಸ್ಯೆ, ಅದಾದಮೇಲೆ ನಾಗರ ಪಂಚಮಿ, ಕೃಷ್ಣ ಜನ್ಮಾಷ್ಟಮಿ, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ. ಸೊ ಕಂಟಿನ್ಯೂಯಸ್ ಆಗಿ ಹಬ್ಬಗಳು ಬರ್ತಾನೆ ಇರುತ್ತಾ ಒಂಥರ ಬ್ಯುಸಿ ಅಂತಲೂ ಆ ಫೀಲ್ ಆಗುತ್ತೆ. ಇನ್ನು ಈ ವರ್ಷ ಈ ದೀಪಾವಳಿ ಹಬ್ಬ ಆಗೋವರೆಗೂ ಕೂಡ ಒಂದು 3 ತಿಂಗಳು, 3.5 ತಿಂಗಳು ಕಂಟಿನ್ಯೂಸ್ ಆಗಿ ಹಬ್ಬಗಳೇ ಹಬ್ಬಗಳು ನಮಗೆಲ್ಲರಿಗೂ ಚೆನ್ನಾಗಿರುತ್ತೆ ಒಂಥರ. ಇವಾಗ ಒಂದು ಹೊಸ ಥರ ಏನಂತಂದರೆ ಹೊರಗಡೆ ಇವಾಗ ನಾನು ಶಾಪ್ ಇರೋದ್ರಿಂದ ಶಾಪ್ಗೆ ಹೋಗ್ತೀನಲ್ವ, ಒಂದು ಸ್ವಲ್ಪ ಬ್ಯುಸಿ ಡೇ ಅಂತ ಅನಿಸುತ್ತೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಇನ್ನು ನಾವು ಶಾಪ್ ಕಡೆಗೆ ಹೊರಡಬೇಕು. ಆಯಿತು ಪೂಜೆ, ಭೀಮನ ಅಮಾವಾಸ್ಯೆ ಎಲ್ಲ. ಇನ್ನೂ ಗಂಡನ ಪಾದ ಪೂಜೆ ಮಾಡಿಲ್ಲ ಇವತ್ತು. ಸೊ ಬಂದಮೇಲೆ ಮಾಡುವ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಇನ್ನು ಮತ್ತೆ ಮೊದಲೆಲ್ಲ ಹೆಂಗೆ ಅಂತಂದರೆ ಸಂಜೆ ಟೈಮು ನಾನು ಪೂಜೆ ಮಾಡ್ತಾಯಿದ್ದಿದ್ದು. ಸೋಮ್ ಬಂದು ಏನು ಆಫೀಸಿಂದ ಮುಗಿಸ್ಕೊಂಡು ಬರೋರು, ಆವಾಗಲೇ ಮಾಡಿಬಿಡ್ತಾಯಿದ್ದೆ. ಇವಾಗ ನಾನು ಬೆಳಗ್ಗೆನೇ ಬೇಗ ಅಲ್ಲಿಗೆ ಶಾಪ್ಗೆ ಹೊರಡಬೇಕಾಗಿರೋದ್ರಿಂದ ಬೆಳಗ್ಗೆನೇ ಬೇಗ ಬೇಗ ರೆಡಿಯಾಗಿ ನಾನು ಸೊ ಕಿವಿಗೆ ಹತ್ತಿ ಇಟ್ಕೊಂಡಿಲ್ಲ. ಕಿವಿಗೆ ಹತ್ತಿ ಇಟ್ಕೋಬೇಕು. ಅದೇ ಅಂದ್ಕೊಂಡು ಈ ಮಕ್ಕಳು ಸೌಂಡು ಜೋರಾಗಿ ಕೇಳಿಸ್ತೈತೆ. ಸ್ಯಾರಿ ಇದು ಬಂದು ನಮ್ಮ ಶಾಪಿಂದೇನೆ. ನಾನು ಇವಾಗ ಹೆಂಗೆ ಅಂದರೆ ಸೀರೆ ಅಂತ ಬಂದಾಗ ನಾನೇ ನಮ್ಮ ಶಾಪಲ್ಲಿ ನೀಟಾಗಿ ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡಿ ತೊಗೊಳ್ತೀನಿ. ಇನ್ನು ಬ್ಲೌಸು ಸಿಂಪಲಾಗಿ ಸ್ಟಿಚ್ ಮಾಡಿಸಿರೋ ಅಂಥದ್ದು ಕಾಟನ್ ಸ್ಯಾರಿ ಇದು. ನನಗೆ ಕಾಟನ್ ಇಷ್ಟ, ಈ ಥರ ಉಟ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ ಅಲ್ಲ, ಚೆಂದ ಕಾಣಿಸುತ್ತೆ ಅಲ್ಲ. ಈ ಥರ ಉಟ್ಕೊತೀನಿ ಸಿಂಪಲಾಗಿ, ಚೆನ್ನಾಗೂ ಕಾಣಿಸುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ. ನಾನೇ ಒಂದೆರಡು ಸೀರೆ ತೆಗೆದಿಟ್ಕೊಂಡಿದ್ದೆ. ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬಾರ್ಡರಲ್ಲಿ ಏನಿರುತ್ತೆ ಅದು. ಏನು ಗೊತ್ತಾ ಮೀನು, ನಾವು ಅದು ಸ್ಟಿಚ್ ಮಾಡಿ ಆ ಸ್ಯಾರಿ ಉಟ್ಕೊತೀವಲ್ಲ ಆವಾಗಲೇ ಅದು ಹೆಂಗೆ ಕಾಣುತ್ತೆ ಏನಂತ ಅಂತ ಗೊತ್ತಾದು. ಸುಮ್ಮನೆ ಹಿಂಗೆ ತೋರಿಸುವಾಗಲೂ ನಾವು ಗೊತ್ತಾಗಲ್ಲ. ಆದರೆ ನನಗೆ ಇವಾಗ ಒಂದು ಸ್ವಲ್ಪ ಗೊತ್ತಾಗ್ಬಿಟ್ಟಿದೆ, ಕೆಲವೊಂದು ಸೀರೆಗಳು ಇಲ್ಲ ಈ ಕಲರ್ ಕಾಂಬಿನೇಷನ್ ಈ ಬ್ಲೌಸ್ ಇದು ಹೊಲ್ಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಆದ್ದರಿಂದ ಒಟ್ನಲ್ಲಿ ನನಗೇನು ಇಷ್ಟ ಆಯಿತಾ ತಗೊಂಡೆಲ್ಲ ಎತ್ತಿಟ್ಕೊಂಡಿರ್ತೀನಿ, ಒಂದು ಸರಿ ಕಳಿಸ್ಕೊಡ್ತೀನಿ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ. ಆಮೇಲೆ ಎಲ್ಲ ನಾನು ಯೂಶ್ವಲಿ ರಿದಾ ಬುಟಿಕ್ ಯಲಹಂಕ ಅಲ್ಲೇನೇ ನಾನು ಸ್ಟಿಚ್ ಮಾಡಿಸೋದು. ನಮ್ಮ ರಾಧಿಕಾ ಎಲ್ಲ ಸ್ಟಿಚ್ ಮಾಡಿ ನೀಟಾಗಿ ನಾನು ಏನು ಅಳತೆ ಪಳತೆ ಏನು ಕೊಡೋದಿಲ್ಲ, ಒಂದು ಬ್ಲೌಸ್ ಹೊಲ್ದಿರ್ತಾರೆ ಆ ಬ್ಲೌಸ್ ಕೊಟ್ಟು ಕಳಿಸ್ತೀನಿ ಅಷ್ಟೇನೆ. ಸೊ ನಂಗೆ ಕಂಫರ್ಟಬಲ್ ಅಂತ ಅನಿಸ್ತಾ ಇದೆ ಅಂತಂದರೆ ಸೊ ಆ ಬ್ಲೌಸ್ ಸಿಂಪಲಾಗಿ ಮತ್ತು ನಾನು ಹೊಲ್ಸೋದು. ಹಿಂದೆ ನೋಡಿ ಸಿಂಪಲಾಗಿ ನನಗೆ ಬೇಕು ಅಂತ ಹೇಳ್ತೀನಿ, ನನಗೆ ಸಿಂಪಲಾಗಿ ತುಂಬಾ ಇಷ್ಟ ಆಗೋದು, ಅದಕ್ಕೋಸ್ಕರ. ಸೊ ರಿದಾ ಬುಟಿಕ್ಗೆ ನಾನು ಕಳಿಸ್ಕೊಡ್ತೀನಿ. ಸೊ ಹೀಗೆ ಹಾಗೇ ಏನು ನೀವೆಲ್ಲರೂ ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ನಂದು ಹೊಸ ಮಾಂಗಲ್ಯ ಚೈನ್ ಇದು. ಇನ್ನು ಪರ್ಮನೆಂಟ್ ಇದು. ಸೊ ಇನ್ನು ಯಾವುದೇ ಕಾರಣಕ್ಕೂ ಯಾವುದೇ ಥರ ಮುರ್ಸೋದಾಗಲಿ ಮಾಡೋದಾಗಲಿ ಅದರಲ್ಲಿ ಏನಿಲ್ಲ. ಫಸ್ಟು ನಂದು ಯಾವ ಥರ ಇತ್ತೋ ಅದೇ ಡಿಸೈನಲ್ಲಿ ಇನ್ನೊಂದು ಥರ ಹೊಸ ಡಿಸೈನ್ ಬಂದಿದೆ. ಸೊ ಇದೊಂಥರ ಚೆನ್ನಾಗಿದೆ ಡಿಸೈನು. ಎರಡು ಎಳೆನಲ್ಲಿ ಸಿಂಪಲಾಗಿ ನಾನು ಇದನ್ನು ಮಾಡಿಸ್ಕೊಂಡೆ. ಸೊ ಬಂದು 55 ಗ್ರಾಮ್ ಇದೆ ಇದು ಮಾಂಗಲ್ಯ ಚೈನು, ಚೆನ್ನಾಗಿದೆ ಹಾಗೆ. ಮತ್ತು ಇಲ್ಲೊಂದು ಗುಂಡುಗಳು ತೊಗೊಂಡೆ ಹೊಸದು ಡಿಸೈನಿಂದು, ಇದು ಗುಂಡುಗಳು ತೊಗೊಂಡೆ ಹೊಸದು. ಸೊ ಈ ಥರ ಹಾಕ್ಕೊಂಡಿರಲಿಲ್ಲ. ಸೊ ಇವತ್ತು ಪೂಜೆ ಮಾಡಬೇಕಲ್ಲ, ಸೊ ಇನ್ನು ಹಬ್ಬ ಹರಿದಿನ ನಂಗೆ ಬೇಕೇ ಬೇಕು ಚೈನು. ನಾನೇ ಇದನ್ನು ಡೈಲಿ ಯೂಸ್ ಮಾಡಲ್ಲ. ಇದನ್ನು ತಗೊಂಡಾದಮೇಲೆ ನಾನು ಇದನ್ನು ತಗೊಂಡಿದ್ದು. ಅಂದರೆ ಏನಪ್ಪ ಇದು ಹೊಸದಾಯಿತು, ಇದು ಹಳೇದಾಗ್ಬಿಡುತ್ತಲ್ಲ ಅಂತ ಇದು ತಗೊಂಡೆ. ಮತ್ತು ಕಟ್ಟಾಗೋ ಥರ ಇತ್ತು ಅಂತ ಲಾಸ್ಟ್ ಟೈಮ್ ನಾನು ಹೇಳಿದೆ, ಇದನ್ನು ತೋರಿಸಿರ್ಲಿಲ್ಲ ನಿಮಗೆ ಅಷ್ಟೇನೆ. ಇವಾಗ ಇದನ್ನು ಚೈನು ಮಾಮೂಲಿ ನಂಗೆ ಬೇಕಲ್ಲ, ಯಾವ ಡಿಸೈನು ಬೇಡ, ಯಾವ ಒಂದು ಎಳೆನೂ ಬೇಡ, ಇಲ್ಲಿ ಮಾಪ್ ಥರ ಬರುತ್ತೆ ಇಲ್ಲಿ ಇಲ್ಲಿ ಅಂತ ಹೇಳ್ತಾರೆ. ಅದು ಎಲ್ಲ ನೋಡಿದೆ, ಅಯ್ಯೋ ಬೇಡ, ಗಟ್ಟಿಯಾಗಿ ಆರಾಮಾಗಿ ಇದ್ಬಿಡ್ಲಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿಸಿದ್ದೀನಿ. ಎಷ್ಟು ಚೆನ್ನಾಗಿದೆಯಾ ನಾನು ಕಾಣಿಸ್ತಾ ಸಿಂಪಲ್. ಫಸ್ಟು ನಂದು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗಲೇ ನಂದು ಎರಡು ಎಳೆ ಮಂಗಲಿ ಚೈನ್ ಹಿಂಗಿತ್ತು. ಅವಾಗಾದರೆ ಅದಿಷ್ಟು ಶಾರ್ಟ್ ಇತ್ತು. ಇವಾಗ ಲೆಂತ್ ಮಾಡಿಸಿದ್ದು ಇಷ್ಟಿತ್ತು, ಸಾರಿ ಅದು ಇಷ್ಟೇ ಇದ್ದಿದ್ದು, ಒಂದು ಸ್ವಲ್ಪ ತುಂಡ ಇತ್ತು ಅಂತ ಹೇಳ್ಬಿಟ್ಟು ಶಾರ್ಟ್ ಇತ್ತು ಅಂತಲೇ ನಾನು ಅದನ್ನ ಮುರಿಸ್ಬಿಟ್ಟು ಹವಳ ಹಾಕ್ಸ್ದೆ, ಅದಾದಮೇಲೆ ಇನ್ನೊಂದು ಮಾಡಿಸ್ದೆ, ಇನ್ನೊಂದು ಮಾಡಿಸ್ದೆ, ಅದಾಯಿತು. ಸೊ ಬೇಡ ಅಂದ್ಬಿಟ್ಟು ಇವಾಗ ಹೊಸ್ದಾಗಿ ಮಾಡಿಸಿದ್ದೀನಿ. ಹೊಸ ಡಿಸೈನ್ ಇದು, ಚೆನ್ನಾಗಿದೆ, ಸಖತ್ತಾಗಿದೆ ಈ ಚೈನು ಹೀಗೆ. ಓಕೆ ಓಕೆ, ಇನ್ನು ಏನು ಶಾಪ್ ಕಡೆಗೆ ಹೊರಡಬೇಕು ನಾನು. ಇಲ್ಲ ಅಲ್ಲೂ ಪೂಜೆ ಮಾಡಿದ್ದಾರೆ, ಏನು ಶಾಪಲ್ಲಿ ಪೂಜೆ ಮಾಡಿದ್ದಾರೆ. ನಾನು ಇವಾಗ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಒಂದಷ್ಟು ವೀಡಿಯೋಗಳೆಲ್ಲ ಮಾಡಬೇಕು. ಇನ್ನು ಒಂದಷ್ಟು ವೀಡಿಯೋ ಅಪ್ಲೋಡ್ ಮಾಡೋದಿದೆ, ಅದೆಲ್ಲ ಮಾಡಿಬಿಟ್ಟು ಪಟ ಪಟ ಅಂತ ಹೇಳ್ಬಿಟ್ಟು ಕೆಲಸ ಮುಗಿಸ್ಕೋತೀನಿ. ಆಮೇಲೆ ಸೋಮ್ ಬಂದಮೇಲೆ ಸಂಜೆ ದೇವಸ್ಥಾನಕ್ಕೆ ಪೂಜೆ ಅದೆಲ್ಲ. ನಾನು ಬಂದು ಅಡುಗೆಗೆ ಬಂದು ಅಡುಗೆ ಏನು ಮಾಡಿದೆ ಅಂತ ಹೇಳಿಲ್ಲ. ಪಾಲಕ್ ದಾಲ್ ಮಾಡಿದ್ದೀನಿ, ಮಾಡಿಟ್ಟಿದ್ದೀನಿ. ಪಾಲಕ್ ದಾಲ್ ಮಾಡಿದೆ, ಹಾಗೆ ರೈಸ್ ಮಾಡಿದೆ, ಎಲ್ಲ ಮಾಡಿಟ್ಟು ದೋಸೆ ಶೇಂಗಾ ಚಟ್ನಿ ಮಾಡಿರುವಂಥದ್ದು. ಸೊ ಆ ತಿಂಡಿ ತಿಂದಾಯಿತು, ಪೂಜೆ ಮಾಡಿದ್ಮೇಲೆ ತಿಂಡಿ ತಿಂದಾಯಿತು. ಇವಾಗ ಸರಿ ಅಂತ ಹೇಳಿ ವೀಡಿಯೋದಲ್ಲಿ ಮಾತಾಡ್ತಾಯಿದ್ದೀನಿ, ವ್ಲಾಗಲ್ಲಿ. ತುಂಬ ದಿನ ಆಯ್ತಲ್ಲ ವ್ಲಾಗಲ್ಲಿ ಮಾತಾಡೋಕ್ಕೆ ಇದು ಮಾಡಿ. ಸೊ ಅದಕ್ಕೋಸ್ಕರ ಹಾಗೆ ನನ್ನ ಮೂಗಿಂದ ಬಂದು ಆ ಹೋಲಿತ್ತಲ್ಲ ಅದು ಕ್ಲೋಸ್ ಆಗ್ತಾ ಇದೆ. ನೋಡ್ಕೊಂಡಾಗಲೆಲ್ಲ ಬೇಜಾರಾಗುತ್ತೆ, ಎಷ್ಟು ಆಸೆಯಿಂದ ಚುಚ್ಚಿಸ್ಕೊಂಡೆ ಇದೇನಪ್ಪ ಹಿಂಗೈತೆ ಅಂತ ನೋಡ್ಕೊಂಡಾಗಲೆಲ್ಲ ಅಂದರೆ ಮಾರ್ಕೆಲ್ಲಿ ಬಿದ್ದುಬಿಡುತ್ತೋ ಅಂತ ಅನ್ಕೊತಾ ಇದ್ದೆ, ಇಲ್ಲ ಮುಚ್ಕೊತಾ ಇದ್ದೆ. ಅದು ಚೆನ್ನಾಗೈತೆ, ಎರಡು ಕಡೆ ಇದ್ದಿದ್ರೆ ನಾನು ಸ್ಯಾರಿ ಉಟ್ಕೋಬೇಕು ಡೈಲಿ ಅಂತಲೇ ಎರಡು ಕಡೆ ಮೂಗು ಚುಚ್ಚಿಸಿದ್ದು. ಒಂದು ಸ್ವಲ್ಪ ನಮ್ಮ ಅಜ್ಜಿನ ಇನ್ಸ್ಪೈರ್ ಆಗಿ ತೊಗೊಂಡು ನಾನು ಮಾಡಿಸಿದ್ದು. ಆದರೆ ಏನು ಮಾಡಿ ಬ್ಯಾಡ್ ಲಕ್ ನಂದು, ಅದು ಯಾಕೋ ಸುಮಾರು ಜನನೂ ಅಷ್ಟು ಚೆನ್ನಾಗಿಲ್ಲ, ತೆಗ್ಬಿಡಿ ತೆಗ್ಬಿಡಿ ಅಂತಿದ್ರು. ಅದಕ್ಕೆ ಎಲ್ಲೋ ಅದಂಗೆ ಊದ್ಕೊಂಡ್ಬಿಡ್ತೋ ಏನೋ, ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ಅದಕ್ಕೆ ಇರಲಿ ಹೋಗಲಿ ಅಂದ್ಬಿಟ್ಟು ಸುಮಾರು ಜನ ಇಷ್ಟದಂತೆ ಒಂದೇ ಇರಲಿ ಬಿಡಿ ಅಂದ್ಬಿಟ್ಟು ತೆಗ್ದ್ಬಿಟ್ಟಿದ್ದೀನಿ. ಇಷ್ಟ ಇಲ್ಲದೆ ಇದ್ದರೂ ಅದು ಊದ್ಕೊಂಡ್ಬಿಟ್ಟಿತ್ತಲ್ಲ, ಅದಕ್ಕೆ ತೆಗ್ದ್ಬಿಟ್ಟೆ. ಸೊ ಟೈಮ್ ಆಗ್ತದೆ, ನಂಗೆ ಮಾತಾಡೋಕ್ಕೂ ಟೈಮ್ ಇಲ್ಲ, ಅಲ್ಲಿ ಹೊರಡಬೇಕು, ಕಸ್ಟಮರ್ಸ್ ಬಂದವರೆ, ಅದಕ್ಕೋಸ್ಕರ. ಓಕೆ, ಮತ್ತೆ ಆಮೇಲೆ ಸಿಗುವ.
ಇನ್ನು ಶಾಪ್ಗೆ ಹೋದ್ಮೇಲಂತೂ ನನಗೆ ವೀಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಅಲ್ಲೇ ಒಂದು ಸ್ವಲ್ಪ ಸ್ಯಾರಿ ಕಲೆಕ್ಷನ್ ಹೊಸ ಹೊಸದು ಬಂದಿತ್ತು ಹಬ್ಬಕ್ಕೆ ಅಂತ ಅದೆಲ್ಲ ಒಂದಷ್ಟು ವೀಡಿಯೋಗಳು ಶೂಟ್ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಬಂದೆ. ಮನೆಗೆ ಬರೋಷ್ಟಷ್ಟು ಸುಮ್ ಕೂಡ ಆಫೀಸಿಂದ ಬಂದರು. ಏನಾದರೂ ಸ್ವೀಟ್ ಮಾಡಿಬಿಡೋಣ ಅಂದ್ಬಿಟ್ಟು ಶಾವಿಗೆ ಪಾಯಸ, ಪನ್ನೀರ್ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ಶಾಪಿಂದ ಬಂದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಬ್ಬಕ್ಕಿ ಮತ್ತು ಶಾವಿಗೆ ಹಾಕ್ಬಿಟ್ಟು ಅಕ್ಕಿ ಮಾಡ್ತಿದ್ದೆ. ಹಾಗೆ ಶಾಪಿಗೆ ಕಾಫಿ ಕೊಟ್ಟು ಕಳಿಸ್ಬೇಕು. ಸೊ ಕಾಫಿಗೆ ಇಟ್ಟಿದ್ದೀನಿ. ಕಾಲ್ ಬರ್ತಾಯಿದೆ, ಕಾಲ್ ಬರ್ತಾಯಿದೆ. ಸೊ ಬಂದರು ಆಫೀಸಿಂದ, ಅವರು ಏನು ಫ್ರೆಶ್ ಅಪ್ ಆಗಲಿಕ್ಕೆ ಹೋಗಿದ್ದಾರೆ. ಇವಾಗ ಬಂದರು, ಟೈಮ್ 5 ಗಂಟೆ ಆಗ್ತಾ ಬಂತು. ಇವಾಗ ಪಟ್ ಪಟ್ ಅಂತ ಶಾವಿಗೆ ಪಾಯಸ ಮಾಡ್ಬಿಡ್ತೀನಿ.
ಇವಾಗ ಹಬ್ಬ ಆಗಿರೋದ್ರಿಂದ ಆಫ್ಲೈನ್ ಕಸ್ಟಮರ್ಸು ಬರ್ತಾನೆ ಇರ್ತಾರೆ. ಸೊ ಹೇಗೆ ಅಂದರೆ ನಾನು ಮ್ಯಾನೇಜ್ ಮಾಡಬೇಕಾಗಿರೋದು ಮನೇಲೂ ಮ್ಯಾನೇಜ್ ಮಾಡಬೇಕು, ಶಾಪಲ್ಲೂ ಕೂಡ ಮ್ಯಾನೇಜ್ ಮಾಡಬೇಕು. ಸುಮಾರು ಜನ ಕಸ್ಟಮರ್ಸ್ ಏನಂತಂದರೆ ತುಂಬ ದೂರದಿಂದ ಬಂದಿರ್ತಾರೆ. ಅವರೆಲ್ಲರೂ ನಿಖಿತ್ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಎಷ್ಟು ಆಸೆ ಆಗಿದ್ವಿ, ಅವ್ರು ಇಲ್ವಲ್ಲ ಅಂತ ಹೇಳ್ತಾರೆ. ಇವಾಗ ನಮ್ಮ ಸ್ಟಾಫು ಕೂಡ ಹೇಳ್ತಾರೆ, ಇಲ್ಲ ಅವರು ಊಟಕ್ಕೆ ಹೋಗಿದ್ದಾರೆ ಅಂತ. ಪರವಾಗಿಲ್ಲ, ಕೆಲವರು ವೆಯ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡೋ ಥರ ಇದ್ದರೆ ನಾನು ಬೇಗ ಪಟ್ ಪಟ್ ಅಂತ ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ. ಇನ್ನು ಕೆಲವರು ಇಲ್ಲ ನಾವು ಅರ್ಜೆಂಟಾಗಿ ಹೋಗಬೇಕು ಅಂತ ಅನ್ನೋಗಿದ್ರೆ ಏನಿಲ್ಲ. ಆದರೆ ಸುಮಾರು ಜನ ವೆಯ್ಟ್ ಮಾಡ್ತಾರಪ್ಪ, ಖುಷಿ ಅನಿಸುತ್ತೆ ನನಗೆ. ಕೆಲವೊಂದು ತುಂಬ ದೂರದಿಂದ ಬರ್ತಾರೆ, ಎಲ್ಲ ಬನ್ನೇರುಘಟ್ಟ ರೋಡ್ ಅಂತೆ, ಕನಕಪುರ, ಹಾಗೆ ಎಲೆಕ್ಟ್ರಾನಿಕ್ ಸಿಟಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಈ ಥರ ಎಲ್ಲ ತುಂಬ ಊರು, ತುಮಕೂರು, ಶಿರಾ, ಈ ಥರ ಎಲ್ಲ ಬರ್ತಾರೆ. ಸೊ ಖುಷಿ ಆಗುತ್ತೆ. ಯಾಕೆಂದರೆ ಅಂದರೆ ನಾನು ಹೇಳೋದು ದೂರದ ಕಡೆಯಿಂದ ಬರ್ತಾರೆ ಅಂತಲ್ಲ, ನಮ್ಮ ಹತ್ರದಲ್ಲೂ ಕೂಡ ಬರ್ತಾರೆ. ಆದರೂ ಮಾತಾಡ್ಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರಲ್ವ, ಅದು ಒಂಥರ ಖುಷಿ ವಿಚಾರನೇ. ಎಷ್ಟೊಂದು ಜನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಬರೋರಿದ್ದಾರೆ. ಇನ್ನು ಎಷ್ಟೊಂದು ಜನ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಅಂತೂ ಮಿಸ್ ಮಾಡೋದು, ನಿಖಿತ್ ಅವರೇ ನಿಮ್ಮನ್ನು ಮಾತಾಡಿಸ್ಬೇಕು ಬನ್ನಿ, ನೋಡಬೇಕು ಬನ್ನಿ ಅಂತ ಹೇಳ್ತಾರೆ. ಯಾಕೆಂದರೆ ರೆಗ್ಯುಲರಾಗಿ ಎಷ್ಟೋ ವರ್ಷಗಳಿಂದ ನಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ, ನಮ್ಮನ್ನು ನೋಡಿರ್ತಾರಲ್ವ, ಅವ್ರಿಗೆ ಒಂಥರ ಆಸೆ, ಅಮ್ಮನ ಬಗ್ಗೆ, ಅಮ್ಮ ತೀರೋಗಿ ತುಂಬ ಬೇಜಾರಾಯಿತು, ಅಮ್ಮನ ಜೊತೆ ಅಮ್ಮ ಇರಬೇಕಾಗಿತ್ತು ಅಂತ ಎಲ್ಲ ಹೇಳ್ತಾರೆ, ನಮಗೂ ತುಂಬ ಬೇಜಾರಾಯಿತು ಅಂತ ಎಲ್ಲ ಮಾತಾಡ್ತಾರೆ. ಖುಷಿ ಅನಿಸುತ್ತೆ ನಿಜವಾಗ್ಲೂ.
ಓಕೆ, ರೆಡಿ ಆಯಿತು.
ಶಾವಿಗೆ, ಸಬ್ಬಕ್ಕಿ, ಪನ್ನೀರ್ ಪಾಯಸ, ಪನ್ನೀರು ಕೂಡ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಸೊ ಏನಾದ್ರು ಸ್ವೀಟ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಸ್ವೀಟ್ ಮಾಡಿದೆ. ಸಿಂಪಲಾಗಿದೆ ತಾನೆ, ಶಾವಿಗೆ ಪಾಯಸನೇ ಬೆಸ್ಟ್ ಸಿಂಪಲ್ಲಾಗಿ ಅಂತಂದರೆ. ಆದರೆ ಸ್ಪೆಷಲಾಗಿ ಪನ್ನೀರ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ರೆಡಿ ಆಯಿತು. ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಸೊ ಇವಾಗ ಅಲ್ಲಿ ಪೂಜೆ ಮಾಡ್ತವ್ರೆ ಅವರೂ ಬಂದು. ಅವರು ಸ್ನಾನ ಮಾಡ್ಕೊಂಡ್ಬಿಟ್ರು. ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಲ್ಲ, ಅದರಿಂದ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಡ್ತೀನಿ ಅಂತೇಳಿ ಅವರು ಫ್ರೆಶಪ್ ಆಗಿ ಇವಾಗ ಮಾಡ್ತವ್ರೆ. ಸೊ ನಾನು ಇವಾಗೆಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟ್ ಸ್ವೀಟ್ ಮಾಡಿಟ್ಬಿಡೋಣ ಅಂತ ಹೇಳ್ಕೊಂಡು ಇನ್ನು ಅವ್ರು ರೆಡಿ ಆಗೋಷ್ಟರಲ್ಲಿ ನಾನು ಬೇಗ ಪಟ್ಪಟ್ ಅಂತ ಸ್ವಲ್ಪ ಪೂಜೆಗೆ ರೆಡಿ ಮಾಡ್ಕೊತೀನಿ. ಗಂಡನ ಪಾದ ಪೂಜೆಗೆ ರೆಡಿ ಮಾಡ್ಕೊತೀನಿ.
ಮತ್ತು ನಾನು ಇವಾಗ ಸೋಮ ಆಫೀಸಿಂದ ಬಂದು ಫ್ರೆಶಪ್ ಆಗಿ ಇವಾಗ ಪ್ಯಾಂಟ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ನಾನು ಅಂದೆ ರೀ ಟ್ರೆಡಿಷ್ನಲಾಗಿ ಸ್ವಲ್ಪ ನಾನು ಸೀರೆ ಉಟ್ಕೊಂಡಿದ್ದೀನಿ, ಒಂದು ಯಾವ್ದಾದ್ರು ಪಂಚೆ ಉಟ್ಕೊಂಬನ್ರಿ ಅಂತ ಹೇಳಿದೆ. ಆಮೇಲೆ ಹೋಗಿ ಪಂಚೆ ಉಟ್ಕೊಂಡು ಬಂದರು. ನಾನು ಪೂಜೆ ಸಾಮಾನು ಮತ್ತು ಸ್ವೀಟು ಸ್ವಲ್ಪ ದೇವ್ರ ಹತ್ರನೂ ನೈವೇದ್ಯ ಥರ ಇಟ್ಟು ಎಲ್ಲ ರೆಡಿ ಮಾಡಿ, ಆಮೇಲೆ ನಾನು ಒಂದು ಬೌಲಲ್ಲಿ ಸೋಮ್ಗೆ ಸ್ವೀಟ್ಸ್ ತಿನ್ನಿಸ್ಬೇಕಲ್ಲ, ಸೊ ಲಾಸ್ಟಿಗೆ ಪಾದಪೂಜೆ ಎಲ್ಲ ಮಾಡಾದ್ಮೇಲೆ ಅದಕ್ಕೆ ಎಲ್ಲ ತೆಗ್ದಿಟ್ಕೊತಿದ್ದೆ. ಇನ್ನು ಕೆಲವರು ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಾನು ಹಾಗೆ ನೋಡಿದೆ. ಇದೊಂದು ಶಾರ್ಟ್ಸು ನಾನು ಹಾಕಿದ್ದೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬ್ನಲ್ಲಾಗಲಿ ಹಾಕಿದ್ದೆ ಇದಾಗಲೇ ಶಾರ್ಟ್ಸು. ಇವಾಗ ವ್ಲಾಗ್ ಹಾಕ್ತಾಯಿರೋದು. ಅವ್ರು ಯಾರೋ ಕಮೆಂಟ್ ಮಾಡಿದರು, ಎಲ್ಲರೂ ಏನು ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆ ಮಾಡೋದಲ್ಲ, ಮಾಡ್ತಾಯಿಲ್ಲ, ಯೂಟ್ಯೂಬ್ ವೀಡಿಯೋಗೋಸ್ಕರನೇ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ಪಾದಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಂದಿತ್ತು. ಸೊ ನಾನು ಏನು ಹೇಳ್ತೀನಿ ಅಂತಂದರೆ, ಇದು ನಾನು ತುಂಬ ವರ್ಷಗಳಿಂದ ಫಾಲೋ ಮಾಡ್ಕೊಬರ್ತಾಯಿದ್ದೀನಿ. ಅದನ್ನು ನಾನೊಬ್ಬ ಪ್ರೊಫೆಷ್ನಲಾಗಿ ಒಂದು ಯೂಟ್ಯೂಬ್ನ ನಾನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಯೂಟ್ಯೂಬ್ನ ಪ್ರೊಫೆಷ್ನಲಾಗಿ ತೊಗೊಂಡಿರೋದ್ರಿಂದ ನಾನು ಯೂಶ್ವಲಿ ವೀಡಿಯೋಗಳನ್ನ ನಾನು ಏನು ಹಾಕ್ತಾಯಿದ್ದೆ ಆ ಥರ ಹಾಕ್ತಾ ಹೋಗ್ತಾಯಿದ್ದೀನಿ. ಇನ್ನೊಂದು ಏನಂತಂದರೆ, ಎಷ್ಟೋ ಜನರಿಗೆ ಇದು ಫಾಲೋ ಮಾಡಬೇಕು ಅಂತ ಗೊತ್ತೇ ಇರೋದಿಲ್ಲ. ಎಕ್ಸಾಂಪಲ್ ಹೇಳ್ತೀನಿ, ನಾನು ಕೂಡ ಈಗೊಂದು ಏನಂದರೆ ಒಂದು 10 ವರ್ಷದಿಂದ ಮಾಡ್ತಾ, ಮದುವೆ ಆಗಿ 18 ವರ್ಷ ಆಗಿದೆ, ಒಂದು 10 ವರ್ಷದಿಂದ ಅಷ್ಟೇ ಫಾಲೋ ಮಾಡ್ತಾಯಿರೋದು. ಮೊದಲೆಲ್ಲ ನಾನು ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಇದ್ರ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ. ಯಾಕೆಂದರೆ ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ ನಮ್ಮಪ್ಪಂಗೆ ಮಾಡ್ತಾ ಇರಲಿಲ್ಲ, ಅವ್ರು ನಮಗೆ ಹೇಳ್ಕೊಟ್ಟಿರಲಿಲ್ಲ, ಓಕೆನಾ. ಸೊ ನಾವು ನಮಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾವು ಹಿಂಗೆ ಬೇರೆ ನೋಡ್ತಾ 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 ತಿಳ್ಕೊತಾ ತಿಳ್ಕೊತಾ ಆಮೇಲೆ ಇಲ್ಲ ಗಂಡನಿಗೆ ಭೀಮನ ಅಮಾವಾಸ್ಯೆ ದಿನ ಈ ಥರ ಪಾದಪೂಜೆ ಮಾಡಬೇಕು ಅಂತ ನಾವು ನನಗೆ ಒಂದು ಏಜ್ ಆಗ್ತಾ ಆಗ್ತಾ ನನಗೆ ಗೊತ್ತಾಗಿದ್ದು. ಇವಾಗ ಅದೇ ಥರನೇ ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇವಾಗ ನಾವು ಮಾಡೋದನ್ನು ನೋಡಿ ಎಷ್ಟೋ ಹೆಣ್ಮಕ್ಳು ಇವಾಗ ಮದುವೆ ಆಗ್ತಿದ್ದಂಗೆನೇ ಆಗಲಿ, ಇಲ್ಲ ಮದುವೆ ಆಗೋಕ್ಕೂ ಮುಂಚೆನೇ ಆಗಲಿ, ಎಷ್ಟೋ ಒಂದು ಇದನ್ನು ಈ ಥರ ವಿಷಯಗಳನ್ನ ತಿಳ್ಕೊತಾರೆ. ಅದಕ್ಕೋಸ್ಕರನೇ ಇದನ್ನ ತೋರಿಸೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ನಿಮಗೆಲ್ಲ ಏನಂತ ಅನಿಸುತ್ತೆ? ಇದು ಯೂಟ್ಯೂಬ್ ಅಂದರೆ ಇದು ಯೂಟ್ಯೂಬ್ಗೋಸ್ಕರನೇ ವಿಡಿಯೋ ಮಾಡಿ ಹಾಕ್ತಾ ಇರೋದಾ, ಇಲ್ಲ ಅಂತಂದರೆ ಇದು ನಮ್ಮ ಏನು ನಾನು ಹೇಳಿದ ಸರಿನಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಸೊ ಮತ್ತು ನೀವು ಯಾರ್ಯಾರು ಪೂಜೆ ಮಾಡ್ತೀರಾ, ಗಂಡನ ಪಾದೆ ಪೂಜೆ, ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತೀರಾ, ಇಲ್ಲಾಂದರೆ ಯಾರು ಮಾಡೋದಿಲ್ಲ ಅಂತ ನೀವು ಕೂಡ ಬೇಕಿದ್ರೆ ಹೇಳ್ಬೋದು. ನಾನು ಕಮೆಂಟ್ನಲ್ಲಿ ರಿಪ್ಲೈ ಕೊಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ನೋಡ್ತೀನಿ, ಓಕೆನಾ? ಸೊ ಇನ್ನು ಎಲ್ಲ ಪೂಜೆ ಎಲ್ಲ ಮಾಡಿ ಶಾಪು ಕ್ಲೋಸ್ ಮಾಡಿಬಿಟ್ವಿ ಬೇಗನೆ. ಅವತ್ತು 6:30 6:45 ಶಾಪ್ ಕ್ಲೋಸ್ ಮಾಡಿಕೊಂಡು ಸ್ಟ್ರೈಟ್ ಇವಾಗ ರಮ್ಯಾ ಶಾಪಲ್ಲೇ ಇದ್ದರು. ಸೊ ರಮ್ಯನೂ ಕರ್ಕೊಂಡು ಮಿಲನ್, ನಾನು, ರಮ್ಯಾ, ಸೋಮ್, ಖುಷಿಮಾ ಎಲ್ಲರೂ ಇವಾಗ ಇಲ್ಲಿಗೆ ಬಂದ್ವಿ. ನಾನು ಇಲ್ಲೇ ಯೂಶ್ವಲಿ ಹತ್ರದಲ್ಲೇ ಇರೋದಕ್ಕೆ ಬರೋದು. ಏರ್ಫೋರ್ಸ್ ಅಂತ ಹೇಳಿದ್ನಲ್ವಾ, ಇಲ್ಲಿ ಗಂಗಮ್ಮ ಸರ್ಕಲ್ ಹತ್ರ ಏರ್ಫೋರ್ಸ್ ಇದಿದೆ ದೇವಸ್ಥಾನ, ಇಲ್ಲಿಗೆ ಬರ್ತೀನಿ. ಯಾಕೆಂದರೆ ಎಲ್ಲ ದೇವಸ್ಥಾನ, ಎಲ್ಲ ದೇವ್ರುಗಳು ಈ ದೇವಸ್ಥಾನದಲ್ಲಿ ಇರೋದ್ರಿಂದ. ಇನ್ನು ಅಲ್ಲಿ ಏರ್ಫೋರ್ಸಲ್ಲಿ ಟ್ರೈನಿಂಗ್ ತೊಗೋತಾ ಇರೋದು ಏನೋ ಗೊತ್ತಿಲ್ಲ. ಸೊ ಒಂದಷ್ಟು ಎಲ್ಲ ಜನ ನಿಂತಿದ್ರು ಅಲ್ಲಿ, ನಮ್ಮನೆ ರೋಡಲ್ಲೇ ನಿಂತಿದ್ರು. ಸೊ ಹೋಗ್ತಾ ಇದ್ರಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ತೆಗ್ದಿದ್ದು. ಇನ್ನು ದೇವಸ್ಥಾನಕ್ಕೆ ಬಂದು ಇವತ್ತು ಏನಂದರೆ ಮಳೆ ವಿಪರೀತ ಇತ್ತು, ಕಾಲಿಟ್ಟರೆ ಸಾಕು ಜಾರ್ತಾ ಇತ್ತು ಫುಲ್ಲಿ ಇಲ್ಲಿ. ನಮ್ಮ ಖುಷಿಮಾಗೆ ಹೇಳ್ದೆ, ನಾನು ಸ್ಟಾರ್ಟಿಂಗೇ ಹೇಳ್ದೆ, ಖುಷಿಮಾ ಜಾರ್ತಾ ಇದೆ ಓಡಬೇಡ ಅಂತ. ಯಾಕಂದರೆ ದೇವಸ್ಥಾನದಲ್ಲಿ ವಿಶಾಲವಾಗಿರೋದ್ರಿಂದ ದೇವಸ್ಥಾನ, ಖುಷಿಮಾ ಕೈ ಕಾಲಿಗೆ ನಮ್ಗೆ ಸಿಗೋದೇ ಇಲ್ಲ, ಆರಾಮಾಗಿ ಅವಳು ಆಟಾಡ್ತಾನೇ ಇರ್ತಾಳೆ. ನಾವು ಫ್ರೀಯಾಗಿ ಬಿಟ್ಬಿಡ್ತೀವಿ, ಆಟಾಡಲಿ ಬಿಡು ಅಂತೇಳಿ. ಇವತ್ತು ಹಂಗೆ ಓಡಾಡ್ತಾಯಿದ್ಲು, ದಬ್ ಅಂತ ಬಿದ್ಲು ಜಾರಿ. ಆ್ಯಕ್ಚುಲಿ ನಾನು ಬೀಳ್ತಾಯಿದ್ದೆ, ಅಷ್ಟು ಸ್ಕಿಡ್ ಆಗ್ತಾಯಿತ್ತು. ಆಮೇಲೆ ಅವಳಿಗೆ ಒಂದು ಯಾವ್ದಾದ್ರು ಒಂದು ಏಟು ಕೊಟ್ಟು ಹೇಳಿದ್ಮೇಲೆ ಮತ್ತೆ ಹಂಗೆ ಓಡೋಗ್ತೀಯ ಅಂತ ಹೇಳಿ ಏಟು ಕೊಟ್ಟು, ಆಮೇಲೆ ನಾನು ತಪ್ಪಿ ಖುಷಿ ಸೋಮ್ ತಪ್ಪಿ ನಾನಿಲ್ಲ, ರಮ್ಯಾ ಇಲ್ಲ ನಾನು ಮಿಲನು ಯಾರಾದರೂ ಸರಿ ಇಟ್ಕೊಂಡಿರ್ತಾನೆ ಇದ್ವಿ ಅವಳನ್ನ. ಯಾಕಂದರೆ ಓಡೋಗ್ಬಿಟ್ರೆ ಬಿದ್ದಿದ್ದು ಏನಾದ್ರು ಸ್ಕಿಡ್ಡಾಗಿ ಆಮೇಲೆ ಏನೋ ಈ ಟೈಮಲ್ಲಿ ಅದೇನೋ ಹೇಳ್ತಾರಲ್ಲ ಹಂಗೆ ಅಂತೇಳಿ ಆರಾಮಾಗಿ ಅವಳು ನಿಂತ್ಕೊಂಡು, ಅವಳಿಗೆ ಗೊತ್ತಾಯಿತು ಬಿದ್ದಿದ ತಕ್ಷಣ ಅವಳಿಗೊಂದ್ಸರಿ ಗೊತ್ತಾಯಿತು, ಇನ್ನು ನೆಕ್ಸ್ಟ್ ಎಲ್ಲಾರು ಬೀಳ್ಬಿಡ್ತೀನಿ ನಾನು, ಅಪ್ಪ ಅಮ್ಮನ ಜೊತೆನೇ ಇರಬೇಕು ಅಂತ ಅವಳಿಗೆ ಗೊತ್ತಾಯಿತು. ಸೊ ಆರಾಮಾಗಿ ಇದ್ಲು. ಅವರಪ್ಪ ಹೆಂಗೆ ನಮಸ್ಕಾರ ಮಾಡ್ತಾರೆ, ಹೆಂಗೆ ಹೇಳ್ತಾರೆ, ಹಾಗೆ ಕೇಳ್ತಾಳೆ. ಅವರಪ್ಪನ ಥರನೇ ಭಕ್ತಿ ಜಾಸ್ತಿ ನಮ್ಮ ಖುಷಿ ಅಮ್ಮಂಗೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಇತ್ತೀಚೆಗೆ ಹೇಳ್ತಾ ಇರ್ತೀನಲ್ಲ, ದೇವಸ್ಥಾನಕ್ಕೆ ಬರೋದಾದರೆ ನಾವು ಸಂಜೆ ಟೈಮೇ ಬರ್ತೀವಿ. ಬಂದು ಫುಲ್ ಎಲ್ಲ ಇಲ್ಲಿ ಬಂದರೆ ಒಂಥರ ಪಾಸಿಟಿವ್ ವೈಬು. ಮತ್ತು ಬಂದರೆ ನಾವು ಮಾತ್ರ ಬರೋದಿಲ್ಲ, ರಮ್ಯಾ ಮಕ್ಕಳು ಎಲ್ಲರನ್ನೂ ಕರ್ಕೊಂಡೇ ಬರ್ತಾಯಿದ್ದೀವಿ. ಸೋಮ್ ಸಿಂಗಲಾಗಿ ಹೋಗಿ ಬರ್ತಾರೆ, ಯಾಕಂದರೆ ಸೋಮ್ ಆಫೀಸಿಗೆ ಹೊರಡ್ಬೇಕಾದ್ರೆ ಹೋಗ್ತಾರೆ, ಇಲ್ಲ ಆಫೀಸಿಂದ ಬಂದಾದಮೇಲೆ ಫ್ರೆಶಪ್ ಆಗಿ ಒಂದು ಹೆಜ್ಜೆ ಹೋಗ್ಬಿಟ್ಟು ಬಂದುಬಿಡ್ತಾರೆ. ಆದರೆ ನನಗೆ ಟೈಮ್ ಇರೋದಿಲ್ಲ ಅಂತ ನಾನು ಹೋಗಲ್ಲ ಅಷ್ಟೇನೆ. ಮನೇಲಿ ಯಾರು ಹೋಗಿ ಬಂದ್ರೂ ಓಕೆನೇ ಅಲ್ವಾ ಅಂತ ಅನಿಸುತ್ತೆ. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಇಲ್ಲ ಒಂದು 15 ದಿನಕ್ಕೊಂದ್ಸರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಸೋಮ್ ಅಂತ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಖುಷಿ ಅಮ್ಮಗೆ ಅವಳಿಗೆ ಆದಷ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ತಾನೆ ಇರಬೇಕು. ಅಂದರೆ ಅವಳಿಗೆ ಏನಂದರೆ ಕೋಪ, ಸಿಟ್ಟು ಅನ್ನೋದು ಜಾಸ್ತಿ ಇದೆ ಅವಳ ಇದರಲ್ಲೇ, ಜಾತಕದಲ್ಲೇ. ಆದ್ದರಿಂದ ನಮಗೆ ಅರ್ಚಕರು ಹೇಳಿರೋದು ಆದಷ್ಟು ಅವಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರಬೇಕು, ಪೂಜೆ ಮಾಡಿಸ್ತಾ ಇರಬೇಕು ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ನಾವು ಅದೇ ಥರನೇ ಫಾಲೋ ಮಾಡೋಣ ಅಂತೆಲ್ಲ ಅಂದ್ಕೊಂಡು ಇಲ್ಲಿ ಬಂದರೆ ಅವಳಿಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಶಿವಲಿಂಗ ಇದೆ ಅಲ್ವಾ, ಎಲ್ಲರೂ ಹಾಲು ಮತ್ತು ನೀರು ಆ ಥರ ಅಭಿಷೇಕ ಮಾಡ್ತಾ ಇರ್ತಾರೆ. ಅವಳು ಕೂಡ ಇವಾಗ ನೋಡ್ಕೊಂಡು ಬಿಟ್ಟಿದ್ದಾಳೆ, ಬಂದು ಅಭಿಷೇಕ ಮಾಡ್ತಾನೆ ಇರ್ತಾಳೆ.
ಹೇ ಖುಷಿ, ಎಂತ
ಅಲ್ಲಿ ನಂದಿ, ಶಿವಲಿಂಗದ ನಂದಿ ಸ್ಟ್ಯಾಚು ಇದೆ, ಅಲ್ಲಿಗೆ ಜಾಸ್ತಿ
ಏರೋಪ್ಲೇನ್ ಎಲ್ಲಿ? ಎಲ್ಲಿ ಏರೋಪ್ಲೇನ್?
ಎಲ್ಲಿದೆ ಏರೋಪ್ಲೇನು?
ಏನು ನೀರು ತೆಗೆದು ಹಾಕ್ತಾ ಇರ್ತಾಳೆ, ಅಭಿಷೇಕ ಥರ ಮಾಡ್ತಾ ಇರ್ತಾಳೆ.
ಎಲ್ಲಿ ಏರೋಪ್ಲೇನ್
ಅವಳಿಗೊಂಥರ ಖುಷಿ. ಇನ್ನು ಇಲ್ಲಿ ಬಂದರೆ ಒಂಥರ ಅವಳಿಗೂ ಪಾಸಿಟಿವ್ ಅಂತ ಅನ್ಸುತ್ತೆ, ನಮಗೂ ಪಾಸಿಟಿವ್ ಅನ್ಸುತ್ತೆ.
ಎಲ್ಲಿದೆ ಖುಷಿಮಾ? ಎಲ್ಲಿದೆ ಏರೋಪ್ಲೇನು? ಅಲ್ಲಿ. ಏ ಎಲ್ಲಿದೆ ಲೇ? ಅಲ್ಲಿ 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 ಏರೋಪ್ಲೇನ್. ನಮ್ಮ ಖುಷಿಯಮ್ಮ ಏರೋಪ್ಲೇನ್ ಇಲ್ಲಿ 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 ಎಲ್ರು.
ಇಟ್ಟಿವಾಗ.
ಮಿಲನು ವಿಂಡೋ ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ ಗಾಯ್ಸ್. ಅಯ್ಯೋ ಬಿತ್ತು ಫೋನ್. ಮಿಲನು ಕಾರ್ ಇಳಿಬೇಕಾರೆ ವಿಂಡೋ ಕ್ಲೋಸ್ ಮಾಡಿಲ್ಲ, ಅದಕ್ಕೆ ಅವನಿಗೆ ಪನಿಷ್ಮೆಂಟ್ ಕೊಡ್ತೀವಿ, ಪನಿಷ್ಮೆಂಟ್. ಮಗು ಏನೋ ತೇರ್ತಾ ಎಲ್ಲ ನೀರಿಗೆ ತಲೆಗೆ ಹಾಕೊಂಡು ಹಾಕೊಂಡು ಕೂದ್ಲಿ ಫುಲ್ ತಲೆ ಮೇಲೆ ನಿಂದೋಗ್ಬಿಟ್ಟೈತಿ. ಸ್ನಾನ ಮಾಡಿರತ್ತಾರ ನಮ್ಮ ಮಗು. ಹೆಂಗು ಬಚ್ಚಿ ಪ್ರಸಾದ ಕೊಟ್ರಲ್ಲಿ ಅಮ್ಮ ಮಮ್ಮಂ ಬೇಕು ನಂಗೆ ಅಂತ ಕೇಳ್ತಾಳೆ. ಅದೇ ನನಗೆ ಮನೆಗೆ ತಿನ್ನಿಸ್ತೀನಿ ಮಮ್ಮಮ್, ಪಾಲಕ್ ದಾಲ್ ಮಾಡಿದ್ದೀನಿ. ಇಲ್ವಾ? ಹೇಗೆ ಬಚ್ಚಿ.
ಇನ್ನು ಮನೆಗೆ ಬರ್ತಿದ್ದ ಹಾಗೇನೆ ಅಪ್ಪ ಫೋನ್ ಮಾಡಿದ್ರು, ಏನು ಕತೆ, ಏನು ಮಾಡ್ತಾಯಿದ್ರ, ಏನು ಅಡುಗೆ ಅಂತ. ಆಮೇಲೆ ಅಡುಗೆ ಮಾಡಿಟ್ಟಿದ್ದೆ ಅಪ್ಪ, ಪಾಲಕ್ ದಾಲ್ ಮಾಡಿದ್ದೆ, ಆಮೇಲೆ ಪಾಯಸ ಮಾಡಿದ್ದೆ, ಅಂದರೆ ಹಾಲು ಖೀರು ಮಾಡಿದ್ದೆ ಅಂತ ಹೇಳಿದೆ. ಓ ಹೌದಾ, ಸರಿ ಸರಿ ಅಂತಿದ್ರು. ಅಷ್ಟರಲ್ಲಿ ಹೇಗೋ ಹಾಲು ಖೀರು ಮಾಡಿದ್ನಲ್ಲ, ಅದಕ್ಕೊಂಚೂರು ಬೋಂಡ ಏನಾದರೂ ಮಾಡಿ, ಯಾಕಂದ್ರೆ ಪಾಲಕ್ ದಾಲ್ ಪ್ಲೇನ್ ಇತ್ತು, ಅದಕ್ಕೆ ತರಕಾರಿ ಪಲ್ಯ ಏನೂ ಮಾಡಿರಲಿಲ್ಲ. ಸೊ ಏನಾದ್ರು ಸೈಡ್ಸಿಗೆ ಬೇಕೇ ಬೇಕಲ್ವಾ. ಸರಿ, ಇನ್ನು ಈ ರಕ್ಷಿತು, ಖುಷಿಮಾ ಎಲ್ಲರಿಗೂ, ಮಿಲನ್ ಎಲ್ರಿಗೂ ಒಂಚೂರು ಬಜ್ಜಿ ಬೋಂಡ ಮಾಡಿಬಿಟ್ರೆ ಇಷ್ಟ ಆಗುತ್ತೆ ಅಂತ ಆನಿಯನ್ ಬೋಂಡ, ಸಬ್ಬಸಿಗೆ ಸೊಪ್ಪಿತ್ತು, ಅದರಿಂದ ಆನಿಯನ್ ಬೋಂಡಾನ ಮಾಡಿದೆ. ಅದ್ರ ಜೊತೆಗೆ ಇನ್ನು ರಮ್ಯಾಗೂ ಕೂಡ ಅಷ್ಟೇ, ರಮ್ಯನೂ ಹೊರಡ್ತೀನಿ ಮನೆಗೆ ಅಕ್ಕ, ಟೈಮ್ ಆಯಿತು ಅಂತಿದ್ದು. ರಮ್ಯಾಗೂ ಸ್ವಲ್ಪ ಪಾಯಸ ಮತ್ತು ಇದು ಬೋಂಡ ಎಲ್ಲನೂ ಮನೆಗೆ ಕೊಟ್ಟು ಕಳಿಸ್ದೆ. ಸೊ ಹೀಗಿತ್ತು ನಮ್ಮ ಮನೆಯ ಇವತ್ತಿನ ಭೀಮನ ಅಮಾವಾಸ್ಯೆಯ vlog ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದೆ, ಶಾರ್ಟಾಗಿ ಮಾಡಿದ್ದೀನಿ, ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಆದಷ್ಟು ನಾನು ನನಗೆ ಫ್ರೀ ಆದಾಗ ವ್ಲಾಗ್ಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವಾಗ ನಮ್ಮ ಮೇಡಮ್ ಹಠ ಮಾಡ್ತವ್ರೆ, ಏನೋ ಬೇಕು ಅಂತ ಹೇಳಿ ವಾಪಸ್ ಕೊಡಲ್ಲ ಅಂತ ಹೇಳಿ. ಇದು ಯೂಶ್ವಲಿ ನಮ್ಮ ಮನೇಲಿ ಡೈಲಿ ಈ ಥರ ನಡೀತಾನೇ ಇರುತ್ತೆ, ಎಲ್ಲರ ಮನೇಲಿ ನಡ್ದಂಗೆ ನಡೀತಾ ಇರುತ್ತೆ. So okay, thank you for watching.